ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕನ್ಯಾ ರಾಶಿಯವರು ಮನಸ್ಸು ಮತ್ತು ಬುದ್ಧಿಯ ಜನರು ಆಗಿದ್ದಾರೆ. ಇವರು ವಿವರಪೂರ್ಣವಾಗಿ ಯೋಚಿಸುವವರು, ಸದಾ ಎಲ್ಲದರಲ್ಲೂ ಕಠಿಣವಾದ ಪದ್ಧತಿ ಇರಬೇಕೆಂದುಕೊಳ್ಳುವವರು. ಇವರಿಗೆ ನಿಖರತೆ ಅತ್ಯಂತ ಮುಖ್ಯ. ಇವರು ಏನಾದರೂ ಕೆಲಸ ಮಾಡುವಾಗ ಲೆಕ್ಕಾಚಾರ ಹಾಕಿ ಮಾಡುತ್ತಾರೆ. ಮೊದಲಿಗೆ ಇವರು ಕನ್ಯಾ ರಾಶಿಯವರು ಬುದ್ಧಿ ಗ್ರಹವಾದ ಬುಧನು ಆಡಳಿತಿರುವಂತಹ ಗ್ರಹವಾಗಿದೆ. ಈ ಒಂದು ರಾಶಿಯವರ ಒಳಗೆ ಸ್ತಬ್ಧ ಅಂದರೆ ಶಕ್ತಿಶಾಲಿಯಾದ ದೈವಿಕ ಶಕ್ತಿಯೊಂದು ಸದಾ ಇರುತ್ತದೆ. ಇದು ಬೇರೆಯವರ ಶಕ್ತಿ ಅಂತಲ್ಲ. ಇವರು ಶಾಂತವಾಗಿ ಆದರೆ ಪ್ರಭಾವದಿಂದ ಕೆಲಸವನ್ನ ಮಾಡ್ತಾರೆ. ಅವರ ಶಕ್ತಿ ಹೊರಗೆ ತೋರಿಸುವುದಿಲ್ಲ, ಆದರೆ ಒಳಗಿನಿಂದ ಶಕ್ತಿಯ ಬಡಿತ ಸದಾ ಕೇಳುತ್ತಾ ಇರುತ್ತೆ, ನಡೆಯುತ್ತಾ ಇರುತ್ತೆ. ಈ ವಿಡಿಯೋದಲ್ಲಿ ನಾವು ಕನ್ಯಾ ರಾಶಿಯವರ ಹಿಂದಿರುವಂತಹ ಈ ಶಕ್ತಿಯ ಮೂಲಗಳು ಯಾವುವು, ಅದು ಹೇಗೆ ಕೆಲಸ ಮಾಡುತ್ತದೆ ಮತ್ತು ಅದು ಹೇಗೆ ಕಾರ್ಯವನ್ನು ನಿರ್ವಹಿಸುತ್ತದೆ, ಯಾವ ಸಂದರ್ಭಗಳಲ್ಲಿ ಭಯಂಕರವಾದ ಪ್ರಭಾವವನ್ನು ಬೀರುತ್ತದೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕನ್ಯಾ ರಾಶಿಯವರ ಮುಖ್ಯ ಶಕ್ತಿ ಅಂದರೆ ಅದು ಅವರ ಬುದ್ಧಿ. ಎಲ್ಲದರಲ್ಲೂ ವಿಶ್ಲೇಷಣೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಸಾಮಾನ್ಯವಾಗಿ ಶಕ್ತಿ ಎಂಬ ಪದ ಕೇಳಿದಾಗ ಶರೀರದ ಬಲ ಅಥವಾ ದೈಹಿಕವಾದ ಬಲ ಎಂದು ಅಂದುಕೊಳ್ಳುತ್ತಾರೆ. ಆದರೆ ಅದನ್ನು ಹೊರತುಪಡಿಸಿ ಧೈರ್ಯದಿಂದ, ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸುವುದೇ ಒಂದು ಶಕ್ತಿ ಎಂದು ತಿಳಿದುಕೊಳ್ಳಿ. ಕನ್ಯಾ ರಾಶಿಯವರ ಶಕ್ತಿ ಬುದ್ಧಿಯಿಂದ ಬರುತ್ತದೆ. ಅದು ಸರಳವಾದ ಶಕ್ತಿಯಲ್ಲ, ಅದು ಖಚಿತವಾಗಿ ಲೆಕ್ಕ ಹಾಕಿದ, ನಿಖರವಾಗಿ ಯೋಚಿಸಿದ ಶಕ್ತಿ. ಇವರ ದೈವಿಕ ಶಕ್ತಿ ಬುದ್ಧಿಯಿಂದ ಕೆಲಸ ಮಾಡುತ್ತದೆ. ಅವರು ಸಮಸ್ಯೆಗಳ ಪರಿಹಾರ ಹುಡುಕುವಲ್ಲಿ ಬಲಿಷ್ಠರು. ಅವರು ಯಾರು ಗಮನಿಸದ ಸಣ್ಣ ಅಂಶಗಳನ್ನು ಕೂಡ ಗಮನಿಸುತ್ತಾರೆ. ಅವರ ಶಕ್ತಿ ಹೋರಾಟದಿಂದಲೇ ಪ್ರಭಾವ ಬೀರುವುದಿಲ್ಲ, ಆದರೆ ಅವರು ತಿಳಿದಿರುವುದರಿಂದ ಲೆಕ್ಕವಿಟ್ಟ ಬುದ್ಧಿಯಿಂದ ಮತ್ತು ಶಾಂತ ಚಲನೆಯಿಂದ ಪ್ರಭಾವ ಬೀರುತ್ತದೆ. ಈ ಶಕ್ತಿಯು ಕೆಲವು ಸಂದರ್ಭಗಳಲ್ಲಿ ಅತಿಶಯ ಗಂಭೀರ ರೂಪದಲ್ಲೂ ತೋರುಬರುತ್ತದೆ. ಅವರ ಶ್ರದ್ಧೆ, ಪರಿಶುದ್ಧ ಮನಸ್ಸು ಮತ್ತು ಸುದೀರ್ಘವಾದ ಗಮನ ಶಕ್ತಿಯ ದೈವಿಕ ಮಟ್ಟದಲ್ಲಿ ತಟ್ಟೆ ಹಾಕಿದಂತೆ ತೋರುತ್ತದೆ. ಅವರು ಯಾವುದೇ ರೀತಿಯ ತಿಳಿಯಾದ ದಾರಿಯಲ್ಲಿ ಯಾರೂ ನಿಲ್ಲದಿರಲು ಸಾಧ್ಯವಿಲ್ಲ. ಕನ್ಯಾ ರಾಶಿಯವರು ತೃಣದಂತೆ ಕಾಣಿಸುತ್ತಾರೆ, ಆದರೆ ಗರ್ಭದಲ್ಲೇ ಲೋಹವಿರುವಂತಹ ಹಾಗೆ ಅವರ ಆತ್ಮಶಕ್ತಿ ಬಲಿಷ್ಠವಾಗಿದೆ. ಇವರು ಹೊರಗೆ ನಗುಮುಖಿ ಮತ್ತು ಮಿತಭಾಷೆಗಳು ಆಗಿರಬಹುದು, ಆದರೆ ಅವರ ಒಳಗಿನ ದೃಢತೆ ಮತ್ತು ಅದೆಷ್ಟೋ ಬಲಿಷ್ಠ ವ್ಯಕ್ತಿಗಳಿಗಿಂತ ಹೆಚ್ಚು ಶಕ್ತಿ ಶಾಂತವಾಗಿರುತ್ತದೆ, ಆದರೆ ಭೀಕರವಾಗಿದೆ ಕೂಡ. ಯಾಕೆಂದರೆ ಅವರು ತಮ್ಮ ನಂಬಿರುವಂತಹ ಸತ್ಯಕ್ಕೆ ರೀತಿಯಿಂದ ಹಿಮ್ಮೆಟ್ಟುವುದಿಲ್ಲ.
ಯಾವುದೇ
ಅವರ ಆತ್ಮಶಕ್ತಿ ಸಹಜವಾಗಿ ಬುದ್ಧಿಯಿಂದ ಉತ್ತುಂಗಕ್ಕೆ ಏರುತ್ತದೆ. ಅವರು ಏನನ್ನು ನಿರ್ಧರಿಸುತ್ತಾರೋ ಅದನ್ನು ಸಾಧನೆ ಮಾಡದೆ ಬಿಡುವುದಿಲ್ಲ. ಅವರು ಸಹನೆಯುಳ್ಳವರು, ಆದರೆ ಯಾವುದೇ ಸಮಯದಲ್ಲಿ ಗಂಭೀರವಾದ ನಿಲುವು ತಾಳುವವರು. ಅವರ ತಾಳ್ಮೆ ಶಕ್ತಿಯಲ್ಲೇ ಇದೆ. ಈ ಒಂದು ಶಕ್ತಿಯು ಕೆಲವೊಮ್ಮೆ ಅಜ್ಞಾತವಾಗಿ ಅವರ ಸುತ್ತಮುತ್ತಲ ಜನರ ಮೇಲೆ ಭಯ ಮಿಶ್ರಿತ ಪ್ರಭಾವ ಬೀರುತ್ತದೆ. ಅವರ ಶಕ್ತಿಯು ದೈವಿಕವಾದ ಏಕಾಗ್ರತೆಯ ದ್ವಾರವಾಗಿದೆ. ಅವರು ಏನು ನಿರ್ಧರಿಸಿದರೂ ಕೂಡ ದೇವತೆಗಳ ಅನುಗ್ರಹದಂತೆ ಸುದೀರ್ಘ ಯತ್ವದ ಮೂಲಕ ಸಾಧಿಸಬಲ್ಲರು. ಇದು ಅವರಲ್ಲಿರುವ ಅತ್ಯಂತ ಭಯಂಕರವಾದ ಶಕ್ತಿಯ ಒಂದು ರೂಪ. ಕನ್ಯಾ ರಾಶಿಯವರು ಬುದ್ಧಿಗೆ ಮತ್ತು ಶುದ್ಧತೆಗೆ ಜೀವಿಸುವಂತಹ ಕಾರಣದಿಂದಾಗಿ ಅವರ ಮೇಲೆ ಬಿದ್ದಿರುವಂತಹ ಯಾವುದೇ ಕಣ್ಣುಗಳು, ಯಾವುದೇ ದೇವರು, ಮುಖ್ಯವಾಗಿ ಒಂದು ಸರ್ಪ ದೇವತೆಗಳು ಯಾವುದೇ ರೀತಿಯ ಪ್ರಭಾವವನ್ನು ಹೆಚ್ಚಿಸುತ್ತಾ ಹೋಗುತ್ತದೆ. ಈ ದೈವಿಕ ಶಕ್ತಿಗಳು ಅವರ ಬುದ್ಧಿಯ ಕಣದಲ್ಲಿ ನಿರಂತರವಾಗಿ ಕೆಲಸ ಮಾಡುತ್ತವೆ. ಅಷ್ಟೇ ಅಲ್ಲದೆ ಬುದ್ಧ ದೇವರು ಎಂಬ ಶಕ್ತಿ ಅವರು ಏನು ಮಾತನಾಡುತ್ತಾರೆ ಎಂಬುದನ್ನು ಎಷ್ಟೋ ಸಾರಿ ತಾಳ್ಮೆಯಿಂದ ಆಯ್ದು ಬಳಸುವಂತಹ ಶಕ್ತಿಯನ್ನು ನೀಡುತ್ತದೆ. ಇವರು ವಾಗ್ವಾದಿಗಳಾಗಿರಬಹುದು, ಆದರೆ ಅವರು ಮಾತಿನಿಂದ ಯಾರನ್ನ ದ್ವೇಷಿಸುವ ಕೆಲಸ ಮಾಡಲಾರರು. ಈ ದೈವಿಕ ಶಕ್ತಿ ಅವರಿಗೆ ಒಳಗೆ ಒಂದು ಆಳವಾದ ತಾತ್ವಿಕ ಶಕ್ತಿಯನ್ನು ನೀಡುತ್ತದೆ. ಸರ್ಪದೇವತೆಗಳು ಎಂದರೆ ಗೌಪ್ಯ ಶಕ್ತಿ. ಸರ್ಪವು ಶಕ್ತಿಯ ಸಂಕೇತವಾಗಿದೆ. ಕನ್ಯಾ ರಾಶಿಯವರು ಬಹುಮಟ್ಟಿಗೆ ತಮ್ಮ ಶಕ್ತಿಯನ್ನ ಯಾವುದೇ ರೀತಿಯ ಸುಗುಣವಾಗಿ ಬಳಸುವಂತಹ ಚೈತನ್ಯವನ್ನು ಹೊಂದಿರ್ತಾರೆ, ಎಚ್ಚರಿಕೆಯಿಂದ ನಡೆದುಕೊಳ್ತಾರೆ. ಆದರೆ ತಾವು ಯಾವಾಗ ಅಪಾಯ ಮಾಡಲು ಶುರು ಮಾಡ್ತಾರೆ ಎಂಬುದು ಯಾರಿಗೂ ಕೂಡ ಗೊತ್ತಾಗುವುದಿಲ್ಲ. ಅವರ ದೈವಿಕ ಶಕ್ತಿಯು ಆಳದಲ್ಲಿ ಕಾರ್ಯನಿರ್ವಹಿಸುವಂತಹ ಶಕ್ತಿಯಾಗಿದೆ. ಈ ಶಕ್ತಿಗಳು ಎಲ್ಲರ ಶಕ್ತಿಯಂತೆ ಮೇಲ್ಮೈಯಲ್ಲಿ ಕಾಣಿಸದಿದ್ದರೂ ಕೂಡ ಅವರ ಪರಿಣಾಮಗಳು ಬಹು ಬಹುಮುಖವಾಗಿರುತ್ತವೆ. ಇವರ ಹಿಂದಿರುವ ದೈವಿಕ ಶಕ್ತಿ ಶಾಂತಿಯುತವಾಗಿರುತ್ತದೆ. ಅವಮಾನ ಮಾಡಿದರೆ ಅಥವಾ ಕಪಟತೆ ಮಾಡಿದರೆ ಆ ಶಕ್ತಿ ಬಿರುಗಾಳಿಯಾಗಿ ಪ್ರತಿಫಲಿಸುತ್ತದೆ. ಕನ್ಯಾ ರಾಶಿಯವರು ತಮ್ಮ ಶಕ್ತಿಯನ್ನು ಜಗತ್ತಿಗೆ ತೋರಿಸುವ ರೀತಿಯೇ ಭಿನ್ನವಾಗಿದೆ. ಇವರು ಶಬ್ದ ಮತ್ತು ಜೋರಾಗಿ ಮಾತನಾಡುವ ಮೂಲಕ ಶಕ್ತಿಯುಳ್ಳವರಾಗಿ ಕಾಣಿಸುತ್ತಿಲ್ಲ. ಆದರೆ ಇವರ ವಿಶೇಷವಾದ ಗುಣಗಳು ಇವರನ್ನ ಬಲಿಷ್ಠವಾಗಿ ಮತ್ತು ಶಕ್ತಿಯುತವಾಗಿ ಮಾಡಿರುತ್ತದೆ. ಆದರೆ ಅವರು ಮೌನದ ಮೂಲಕ ಶಕ್ತಿಯ ತೀವ್ರತೆಯನ್ನು ವ್ಯಕ್ತಪಡಿಸುತ್ತಾರೆ. ಈ ಮೌನ ಸಾಮಾನ್ಯ ಮೌನವಲ್ಲ, ಇದು ಆಳವಾದ ವಿಶ್ಲೇಷಣೆಯ ತೀವ್ರವಾದ ಗಮನದ ವೈವಿಕವಾಗಿ ದೈವಿಕವಾದ ತಾಳ್ಮೆಯ ಶಕ್ತಿಯಾಗಿದೆ. ಈ ಒಂದು ಸಂದರ್ಭದಲ್ಲಿ ಇವರು ಪ್ರತಿಯೊಂದು ಚಲನೆಯೂ ಕೂಡ ಹಿಂದೆ ಎಲ್ಲ ಕೂಡ ಉದ್ದೇಶ ಇರುತ್ತದೆ. ಅವರ ಶಕ್ತಿಯು ಮೌನದಿಂದ ಹೆಚ್ಚು ಕೆಲಸ ಮಾಡುತ್ತದೆ. ಇವರು ಯಾರು ಎಲ್ಲಿ ತಪ್ಪು ಮಾಡುತ್ತಿದ್ದಾರೆ ಎಂಬುದನ್ನು ಶಬ್ದವಿಲ್ಲದೆ ಗುರುತಿಸುತ್ತಾರೆ. ಅವರು ಮನಸ್ಸಿನಲ್ಲಿ ಯಾವಾಗಲೂ ಅಂದುಕೊಳ್ಳುತ್ತಾರೆ ಮತ್ತು ಅನುಭವಿಸುವ ಶಕ್ತಿಯನ್ನ ಸರಿಯಾಗಿ ನಿಯಂತ್ರಿಸುತ್ತಾರೆ. ಈ ಒಂದು ರೀತಿಯ ಮೌನ ಶಕ್ತಿ ಎಂದರೆ ಸಾಂಪ್ರದಾಯಿಕ ಯೋಗಿಗಳ ಶಕ್ತಿಗೆ ಸಮಾನವಾದದ್ದು. ಇದು ಧ್ಯಾನದಿಂದ ಬರುವ ಶಕ್ತಿ. ಇವರೆದುರು ಮಾತನಾಡಲು ಕೆಲವೊಮ್ಮೆ ಇತರರಿಗೆ ಧೈರ್ಯವಿಲ್ಲದಂತಾಗುತ್ತದೆ. ಅವರು ಕೆಲವೊಮ್ಮೆ ತೀವ್ರವಾಗಿ ಶುದ್ಧತೆಯ ಪ್ರಭಾವ ಬೀರುತ್ತಾರೆ. ಇದು ಅವರ ದೈವಿಕ ಶಕ್ತಿಯ ಒಂದು ಮೌನ ರೂಪವಾಗಿದೆ. ಅವರು ಯಾವಾಗಲೂ ಶಕ್ತಿಯಾಗಿ ಅಂತರಾಳದಲ್ಲಿ ಹೊಂದಿರುವಂತಹ ಸಹಜ ಒಂದು ದಿನ ದಿನಚರಿಯನ್ನು ಹೊಂದಿರ್ತಾರೆ. ಇವರು ತಮ್ಮೊಳಗಿನ ಯುದ್ಧವನ್ನ ನಡೆಸುತ್ತಾ ಇರ್ತಾರೆ. ಯುದ್ಧ ಬಾಹ್ಯ ಜಗತ್ತಿನೊಂದಿಗೆ ಕಮ್ಮಿ, ಆದರೆ ತಮ್ಮ ಸ್ವಂತ ತೀವ್ರ ಸಂವೇದನೆಗಳು, ಅತಿಯಾದ ಯೋಚನೆಗಳು ಮತ್ತು ಗಂಭೀರ ನಿರ್ಧಾರಗಳ ಮಧ್ಯೆ ನಡೆಯುತ್ತಾ ಇರುತ್ತೆ. ತಮ್ಮ ಬುದ್ಧಿಗೆ ಹೆಚ್ಚು ನಂಬಿಕೆ ಇಡುವ ಕಾರಣ ಎಡವಟ್ಟಾಗುವ ಸಾಧ್ಯತೆ ಬಹಳ ಕಡಿಮೆ. ಆದರೆ ಕೆಲವೊಮ್ಮೆ ಇವರು ಎಲ್ಲವನ್ನ ಹೆಚ್ಚು ವಿಶ್ಲೇಷಿಸುತ್ತಾರೆ ಮತ್ತು ದೌರ್ಬಲ್ಯಗಳು ಅವರೊಳಗೆ ಶಕ್ತಿಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ತಾವು ಮಾಡುತ್ತಿರುವಂತಹ ಪ್ರತಿಯೊಂದು ಚಲನೆ ಸರಿಯೋ ಅಥವಾ ತಪ್ಪೋ ಎಡವಟ್ಟೋ ಎಂಬ ವಿಷಯದ ಬಗ್ಗೆ ಅತಿಯಾಗಿ ಯೋಚನೆ ಮಾಡಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಇವರು ಈ ಯುದ್ಧದಲ್ಲಿ ಗೆಲ್ಲುವವರು. ಅಷ್ಟೇ ಅಲ್ಲದೆ ಕನ್ಯಾ ರಾಶಿಯವರೊಳಗಿನ ಯುದ್ಧ ಯಾವುದೇ ರೀತಿಯ ಬುದ್ಧಿಶಕ್ತಿಯನ್ನು ದೇವತಾ ಶಕ್ತಿಯ ಮಟ್ಟಕ್ಕೆ ಏರುವಂತಹ ಮಾಡುತ್ತಾ ಹೋಗುತ್ತೆ. ಇನ್ನು ಕನ್ಯಾ ರಾಶಿಯವರು ಶ್ರದ್ಧೆ ಮತ್ತು ಶುದ್ಧತೆಯ ಪ್ರತೀಕ. ಅವರು ಎಲ್ಲದರಲ್ಲೂ ಶಿಸ್ತನ್ನು ಪಾಲಿಸುತ್ತಾರೆ. ಅವರ ಮನಸ್ಸು ಶುದ್ಧವಾಗಿದ್ದಾಗ ಮಾತ್ರ ಅವರು ತಮ್ಮ ಶಕ್ತಿಯನ್ನು ಬಳಸುತ್ತಾರೆ. ಇದು ಅವರೊಳಗೆ ಶ್ರದ್ಧಾ ಶಕ್ತಿ ಮತ್ತು ಈ ಒಂದು ಶಕ್ತಿ ವಿಶೇಷವಾಗಿ ಅವರನ್ನು ಯಾವಾಗಲೂ ಕೂಡ ಎಲ್ಲರಿಗಿಂತ ವಿಭಿನ್ನವಾಗಿ ಮಾಡುತ್ತಾ ಹೋಗುತ್ತೆ. ಈ ಒಂದು ತಮ್ಮ ಕೆಲಸವನ್ನ ಪಾಲನೆ ಮಾಡುವಾಗ ದೇವತಾರಾಧನೆಯಂತೆ ನೋಡುತ್ತಾರೆ. ಯಾವ ಕೆಲಸವನ್ನಾದರೂ ಸರಿ ತಮ್ಮ ಶ್ರದ್ಧೆಯಿಂದ ಮಾಡುವ ಮೂಲಕ ಅವರು ಅದನ್ನು ಶುದ್ಧಗೊಳಿಸುತ್ತಾರೆ. ಇದು ಆಳವಾದ ದೈವಿಕ ಶಕ್ತಿ. ಈ ಶಕ್ತಿಯು ಕೆಲವೊಮ್ಮೆ ಅಪರೂಪವಾದ ಪರಿಣಾಮವನ್ನು ತಂದುಕೊಡುತ್ತದೆ. ಇವರು ಯಾವ ಸ್ಥಳದಲ್ಲಿ ಕಾಲಿಡುತ್ತಾರೋ ಅಲ್ಲಿ ವಾತಾವರಣವೇ ಬದಲಾಗುತ್ತದೆ. ಇವರು ಮಾತನಾಡುವಾಗ ಶಬ್ದ, ಅವರ ನೋಟ, ಅವರ ಕೆಲಸ ಶುದ್ಧತೆಯ ಇತರ ಮನಸ್ಸಿನಲ್ಲಿ ಭರವಸೆಯನ್ನು ಹುಟ್ಟಿಸುತ್ತಾ ಹೋಗುತ್ತೆ. ಈ ಶಕ್ತಿ ಶಾಂತವಾಗಿದೆ, ಆದರೆ ದೃಢವಾಗಿದೆ. ಇವರು ಸಾಮಾನ್ಯವಾಗಿ ಶಾಂತ ಮೂರ್ತಿಗಳಂತೆ ಇದ್ದರೂ ಕೂಡ ಅವರ ಸತ್ಯ ಮತ್ತು ಶಕ್ತಿಯ ಪರ ಹೋರಾಟ ಮಾಡುವಾಗ ಮಾತ್ರ ತನ್ನ ತೀವ್ರತೆಯ ರೂಪವನ್ನು ತೋರಿಸುತ್ತಾ ಹೋಗುತ್ತೆ. ಅವರು ಕೋಪ ಬಂದಾಗ, ಹೆಚ್ಚು ಒಂದು ಕೋಪ ಮಾಡಿಕೊಳ್ಳುವಾಗ ಈ ತೀವ್ರ ಶಕ್ತಿ ಪ್ರಕಟವಾಗುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಶುದ್ಧತೆಯ ಆಕ್ರೋಶ. ಇವರು ಶಾಂತ ಸರ್ಪದಂತೆ ಇದ್ದರೂ, ಅವಮಾನಿಸಿದರೂ, ವಿಷವನ್ನೇ ಹರಿದರೂ ಕೂಡ ಅವರು ತೀವ್ರತೆಯ ಬಹುಪಾಲು ಜನರಿಗೆ ಅನಪೇಕ್ಷಿತವಾಗಿ ತಟ್ಟಬಹುದು. ಅವರು ಎಂದಿಗೂ ಕೂಡ ಯಾರಿಗೂ ಕೂಡ ಹಾನಿಯನ್ನ ಮಾಡುವುದಿಲ್ಲ. ಇವರ ಇಚ್ಛಾಶಕ್ತಿಯ ಮೂಲಕ ಎಲ್ಲ ಕೆಲಸವನ್ನ ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಇನ್ನು ಇವರು ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಮೂಲಕ ಇತರರಿಗೆ ದಾರಿ ತೋರಿಸುತ್ತಾರೆ. ಇವರ ನಿರ್ಧಾರ ಶಕ್ತಿ ಒಂದು ತರದ ಧರ್ಮನಿಷ್ಠೆಯ ಒಂದು ಯಾವುದೇ ಒತ್ತಡಕ್ಕೆ ಜಗ್ಗದೇ ಇರುವಂತಹ ತಾವು ತಮ್ಮ ನಂಬಿಕೆಯಲ್ಲಿ ನಂಬಿದ ದೇವರುಗಳ ಮಾರ್ಗವನ್ನು ತೋರಿಸಿದ ಮೇಲೆ ಹಿಡಿಯುತ್ತಾರೆ. ಈ ಶಕ್ತಿಯು ತೀವ್ರವಾಗಿ ಪ್ರದರ್ಶನ ಮಾಡುವುದಲ್ಲ, ಆದರೆ ಇವರು ಹೊಂದಿರುವಂತಹ ಶಕ್ತಿಯು ಒಳಗಿಂದ ಹೊರಗೆ ಬೆಳೆಯುವಂತೆ ಪ್ರ ಪ್ರತಿಫಲಿಸುತ್ತಾ ಹೋಗುತ್ತದೆ. ತಾಳ್ಮೆ, ಶುದ್ಧತೆ, ಬುದ್ಧಿ ಎಲ್ಲವೂ ಕೂಡ ಶಿಸ್ತಿನಿಂದ ಕೂಡಿರುತ್ತದೆ. ಇವರು ಯೋಚಿಸಿದ ಪ್ರತಿಯೊಂದು ಶಬ್ದ, ಮಾಡುವ ಪ್ರತಿಯೊಂದು ಕೆಲಸ ದೈವಿಕ ಪ್ರಭಾವ ಹೊಂದಿರುತ್ತದೆ. ಇವರ ಹಿಂದಿರುವ ಶಕ್ತಿ ಮೌನದ ಬುದ್ಧಿವಂತಿಕೆ ಮತ್ತು ಧರ್ಮ ಪಾಲನೆಯ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಇವರು ಶಾಂತಿಯಿಂದ ಶಕ್ತಿಯ ರೂಪವನ್ನು ತಾಳಿ ನಂಬಿಕೆಯ ಸತ್ಯಕ್ಕಾಗಿ ಬೇಕಾದರೆ ತಮ್ಮನ್ನು ತಾವೇ ಅರ್ಪಿಸಲು ತಯಾರಾಗಿರುವವರು. ಅವರ ಶಕ್ತಿ ಧ್ವನಿಯಲ್ಲ, ಶುದ್ಧತೆಯಲ್ಲಿದೆ. ಅವರ ಕಣ್ಣುಗಳು ತೀವ್ರತೆಯಲ್ಲದೆ ಅವರ ಬುದ್ಧಿಯ ಬೆಳಕಿನಲ್ಲಿ ಇದೆ. ಈ ಶಕ್ತಿ ಅವರನ್ನ ಧೈರ್ಯದ ದಾರಿಗೆ ತರುತ್ತದೆ. ಅವರು ತಮ್ಮನ್ನ ಎಲ್ಲ ರೀತಿಯಿಂದಲೂ ಸದೃಢರಾಗಿ ಮಾಡಿಕೊಂಡು ಮಾನವನ ಜೀವನವನ್ನೇ ದೈವಿಕ ಶಕ್ತಿಯಾಗಿ ಬದಲಾಯಿಸುವಂತಹ, ಉಸಿರಾಗಿಸುವಂತಹ ಕೆಲವೊಂದಿಷ್ಟು ಶಕ್ತಿಯನ್ನ ಪಡೆದುಕೊಂಡಿದ್ದಾರೆ. ಈ ಒಂದು ಕನ್ಯಾ ರಾಶಿಯವರು ಎಲ್ಲದರಲ್ಲೂ ಕೂಡ ಸದೃಢವಾಗಿದ್ದಾರೆ ಮತ್ತು ನಿಷ್ಠೆಯಿಂದ ಇರುತ್ತಾರೆ. ಇದರಿಂದ ಅವರ ಜೀವನ ಅದ್ಭುತವಾಗುತ್ತಾ ಹೋಗುತ್ತೆ. ಈ ಶಕ್ತಿಯನ್ನ ಸರಿಯಾಗಿ ಬಳಸುವಂತಹ ಒಂದು ಕಾರ್ಯಕ್ರಮವನ್ನು ಅವರು ರೂಪಿಸಿಕೊಂಡರೆ ಮಾತ್ರ ಅವರ ಜೀವನ ಬೆಳಕಾಗುತ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ಶಕ್ತಿಯನ್ನು ನೀವು ಕೆಟ್ಟದಕ್ಕೆ ಬಳಸಬಾರದು. ಒಳ್ಳೆಯ ಮಾರ್ಗಗಳಿಗೆ ಒಳ್ಳೆಯ ಪುಸ್ತಕಗಳನ್ನು ಓದಿ ಮತ್ತು ಇನ್ನೂ ಹೆಚ್ಚಿನ ಧ್ಯಾನದಲ್ಲಿ ಮಗ್ನರಾಗಿ ಈ ಒಂದು ಶಕ್ತಿಯ ಸರಿಯಾದ ಸಾಮರ್ಥ್ಯವನ್ನು ತಿಳಿದುಕೊಳ್ಳಿ. ಇದರಿಂದ ನಿಮ್ಮ ಜೀವನ ಅತ್ಯದ್ಭುತವಾಗುತ್ತಾ ಹೋಗುತ್ತೆ. ಕನ್ಯಾ ರಾಶಿಯವರ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸರ್ವೋ ಜನ ಸುಖಿನೋ ಭವಂತು. ಧನ್ಯವಾದಗಳು.